ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ.
ಮೈಸೂರು, ಜನವರಿ 5. ಮೈಸೂರು ವಿಶ್ವವಿದ್ಯಾನಿಲಯಕ್ಕೆ ನೂತನವಾಗಿ ಸಿಂಡಿಕೇಟ್ ಸದಸ್ಯರಾಗಿ ನಾಮನಿರ್ದೇಶನಗೊಂಡ ಮಾದೇಶ್ ರವರಿಂದು ಅಧಿಕಾರ ಸ್ವೀಕರಿಸಿ ಮೊದಲಿಗೆ ವಿಶ್ವವಿದ್ಯಾನಿಲಯದ ಕ್ರಾಫರ್ಡ್ ಹಾಲ್ ಆವರಣದಲ್ಲಿರುವ ನಾಲ್ವಡಿ ಕೃಷ್ಣರಾಜ ಒಡೆಯರವರ ಪುತ್ಥಳಿಗೆ ಗೌರವ ನಮನ ಸಲ್ಲಿಸಿದರು. ನಂತರ ಬಂಧು ಮಿತ್ರರು, ಹಿತೈಷಿ ಅಭಿಮಾನಿಗಳಿಂದ ಸನ್ಮಾನಗಳನ್ನು ಸ್ವೀಕರಿಸಿದರು.
ರಾಜ್ಯದ ಅತ್ಯಂತ ಪ್ರತಿಷ್ಠಿತ ವಿಶ್ವವಿದ್ಯಾನಿಲಯಗಳಲ್ಲಿ ಒಂದಾದಂತಹ ಮೈಸೂರು ಮಹಾರಾಜರಿಂದ ಸ್ಥಾಪಿಸಲ್ಪಟ್ಟಂತಹ ನಾವು ಓದಿದಂಥ ಇದೇ ಒಂದು ಯೂನಿವರ್ಸಿಟಿಗೆ ನನ್ನನ್ನು ಸಿಂಡಿಕೇಟ್ ಮೆಂಬರ್ ಆಗಿ ನಮ್ಮ KARNATAKA ರಾಜ್ಯ ಸರ್ಕಾರ ಸನ್ಮಾನ್ಯ ನಮ್ಮ ಮೈಸೂರಿನವರೇ ಆದಂತಹ ಸನ್ಮಾನ್ಯ ಮುಖ್ಯಮಂತ್ರಿ ಸಾಹೇಬರು ಸಿದ್ದರಾಮಯ್ಯ ಸಾಹೇಬರು ನಮ್ಮನ್ನು ಸಿಂಡಿಕೇಟ್ ಮೆಂಬರ್ ಆಗಿ ನಾಮನಿರ್ದೇಶನ ಮಾಡಿದ್ದಾರೆ. ಹಾಗೆಯೇ ಅದೇ ರೀತಿ ನನ್ನ ನೆಚ್ಚಿನ ಗುರುಗಳು, ನನ್ನ ಚಾಮರಾಜ ಕ್ಷೇತ್ರದ ಶಾಸಕರಾದಂತಹ ನನ್ನ ಸೋದರರು ಆದಂತಹ ಸೋದರ ಸಮಾನರಾದಂತಹ ಕೆ ಹರೀಶ್ ಗೌಡರ ಒಂದು ಒತ್ತಾಸೆ ಹಾಗೂ ಅವರ ಒಂದು ಆಶೀರ್ವಾದದಿಂದ, ಹಾಗೆಯೇ ಉನ್ನತ ಶಿಕ್ಷಣ ಸಚಿವರಾದಂತಹ ಡಾಕ್ಟರ್ MC Sudhakar ಅವರು ಈ ಒಂದು ನಾಮನಿರ್ದೇಶನಕ್ಕೆ ಒತ್ತು ಕೊಟ್ಟು ನನ್ನನ್ನು ಸಿಂಡಿಕೇಟ್ ಮೆಂಬರ್ ಆಗಿ ಆಯ್ಕೆ ಮಾಡಿದ್ದಾರೆ. ಖಂಡಿತವಾಗಿ ಮೈಸೂರು ವಿಶ್ವವಿದ್ಯಾನಿಲಯ ಘನತೆಗೆ ಯಾವುದೇ ಕುಂದು ಬರದಂತೆ ನಮ್ಮ ವಿದ್ಯಾರ್ಥಿಗಳ ಹಾಗೂ ವಿಶ್ವವಿದ್ಯಾನಿಲಯ ಎರಡೂ ಧ್ರುವಗಳನ್ನ ದೃಷ್ಟಿಯಲ್ಲಿಟ್ಕೊಂಡು ಈ ವಿಶ್ವವಿದ್ಯಾನಿಲಯಕ್ಕೆ ಒಬ್ಬ ಸಿಂಡಿಕೇಟ್ ಮೆಂಬರ್ ಆಗಿ ಏನು ಕೆಲಸ ಮಾಡೋದು, ಉತ್ತಮವಾದ ಕೆಲಸ ಮಾಡ್ಬೋದು, ಖಂಡಿತವಾಗ್ಲೂ ಕೆಲಸ ಮಾಡ್ತೀನಿ ಅಂತ ಅಂದ್ಬಿಟ್ಟು ಇವತ್ತು ಹೇಳಕ್ಕೆ ಇಷ್ಟಪಡ್ತೀನಿ. ಪ್ರಪ್ರಥಮವಾಗಿ ನಮ್ಮ ರಾಜ್ಯದ ಘನ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಸಾಹೇಬರು, ನನ್ನ ಸೋದರ ಸಮಾನರಾದಂತಹ ಕೆ ಹರೀಶ್ ಗೌಡರು ಹಾಗೂ ಡಾಕ್ಟರ್ MC Sudhakar ಸಾಹೇಬರು ಹಾಗೂ ರಾಜ್ಯದ ಉಪಮುಖ್ಯಮಂತ್ರಿಗಳಾದಂತಹ DK Shivakumar ಸಾಹೇಬರಿಗೆ ನಾನು ಅತ್ಯಂತ ತುಂಬ ಹೃದಯದ ಕೃತಜ್ಞತೆಯನ್ನು ಸಲ್ಲಿಸಕ್ಕೆ ಇಷ್ಟಪಡ್ತೀನಿ.
ನಿಮ್ಮ ಕಾರ್ಯವೈಖರಿಯನ್ನು ಹೇಗೆ ಯೋಜನೆ ಮಾಡ್ಕೊಂಡಿದ್ದೀರಾ?
ಖಂಡಿತ ಸರ್, ಇವತ್ತು ತಾನೇ ನಾನು ಈ ಒಂದು ಸಿಂಡಿಕೇಟ್ ಮೆಂಬರ್ ಆಗಿ ಆಯ್ಕೆಯಾಗಿದ್ದೀನಿ. ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ನಮ್ಮ ವಿಶ್ವವಿದ್ಯಾನಿಲಯಕ್ಕೆ ಶೈಕ್ಷಣಿಕವಾಗಿ ಮತ್ತು ನಮ್ಮ ಕ್ಯಾಂಪಸ್ ಇದೆ, ಒಂದು ಅತ್ಯದ್ಭುತವಾದ, ಈ ಪ್ರಪಂಚದಲ್ಲಿ ಅತ್ಯದ್ಭುತವಾದ ಕ್ಯಾಂಪಸ್ ಅಂತ ಹೇಳ್ಬೋದು ನಮ್ಮ ಮೈಸೂರು ವಿಶ್ವವಿದ್ಯಾನಿಲಯದ್ದು. ಈ ಕ್ಯಾಂಪಸ್ನ ಒಂದು ಒಳ್ಳೆ ರೀತಿ ಬಳಸ್ಕೊಳ್ಳಿಕ್ಕೆ, ಅದರ ಅಭಿವೃದ್ಧಿಗೆ ಮತ್ತು ಗ್ರಾಮೀಣ ಭಾಗದ, ಮುಖ್ಯವಾಗಿ ಗ್ರಾಮೀಣ ಭಾಗ, ಯಾಕೆಂದರೆ ನಮ್ಮ ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಏನು ಓದ್ತಾ ಇದ್ದಾರೆ ಹುಡುಗರುಗಳು ಅಥವಾ ವಿದ್ಯಾರ್ಥಿಗಳು, most of the people are from ಗ್ರಾಮೀಣ ಭಾಗ, they are from rural. ಅವರ ಧ್ವನಿಯಾಗಿ ಅವರ ಸಮಸ್ಯೆಗಳಿಗೆ ಖಂಡಿತವಾಗ್ಲೂ ಧ್ವನಿಯಾಗ್ತೀವಿ. ಅದೇ ರೀತಿ ಮೈಸೂರು ವಿಶ್ವದಲ್ಲಿ ಘನತೆಯನ್ನು ಕೂಡ ಎತ್ತಿಡಿತೀವಿ. ಇನ್ನು ಮುಂದಿನ ದಿನಗಳಲ್ಲಿ ಸನ್ಮಾನ್ಯ VC ಸಾಹೇಬರು ಹಾಗೂ VC ಆಡಳಿತ ಮಂಡಳಿ ಏನಿದೆ ಅವ್ರ ಜೊತೆಲಿ ಒಗ್ಗೂಡಿ ಖಂಡಿತವಾಗಿ ಒಂದು ಒಳ್ಳೆ ಕೆಲಸನ ಮಾಡ್ತೀವಿ ಸರ್.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ.
ನಮಸ್ಕಾರ. Shreegari ವಾರ್ತೆಗರಿ, ನಿಮ್ಮ ಮನದಾಳದ ಗರಿ.
Shreegari ನಿಮ್ಮ ಮನದಾಳದ ಗರಿ. Shreegari ನಿಮ್ಮ ಭಾವನೆಗಳ ಗರಿ. Shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು Shreegari, ತನು ಮನ ಧನಗಳ ಗರಿದು Shreegari, ವಿಶ್ವದ ದೇಶದ ನಾಡಿನ ಗರಿದು Shreegari. Shreegari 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 ನಿಮ್ಮ ಮನದಾಳದ ಗರಿ.